ಜಗದ್ಗುರು ಶ್ರೀ ಮೌನೇಶ್ವರ ವಚನ ಮಾಲಿಕೆ ಸರಣಿ ಸಂಚಿಕೆ. ಕಾಯ ಕಷ್ಟವ ಮಾಡಿ, ಜೀವ ದುಃಖವ ಮಾಡಿ, ಧನವನ್ನು ದಾನವ ಮಾಡಿದ ಪುಣ್ಯವು ತಮಗೆ ಜನ್ಮಾಂತರವು ಬಸವಣ್ಣ. ವಚನದ ಅರ್ಥ: ಮಾನವರಾದ ನಮಗೆ ಜನ್ಮ ಜನ್ಮಾಂತರದಲ್ಲಿ ಪುಣ್ಯವು ಪ್ರಾಪ್ತಿಯಾಗಬೇಕಾದರೆ ನಮ್ಮೀ ದೇಹವನ್ನು ಕಷ್ಟಕ್ಕೆ ಒಡ್ಡಬೇಕು. ಕಾರ್ಯ ಮಾತ್ರದಿಂದ ದೇಹವನ್ನು ದಂಡಿಸಿ ದುಡಿಯಬೇಕು. ದುಡಿದು ಗಳಿಸಿರುವ ಹಣವನ್ನು ಅಗತ್ಯಕ್ಕೆ ಮೀಸಲಿಟ್ಟು ಉಳಿದಿದ್ದೆಲ್ಲವನ್ನು ದಾನ ಧರ್ಮಕ್ಕೆ ವ್ಯಯಿಸಬೇಕು. ಜೀವನದಲ್ಲಿ ಒದಗಿ ಬರುವ ದುಃಖ ದುಮ್ಮಾನಗಳಿಗೆ ಸಹಿಷ್ಣುತೆಯ ಮಂತ್ರ ಜಪಿಸಬೇಕು ಎಂಬುದು ವಚನದ ಅರ್ಥವಾಗಿದೆ.